ಹಾಸನದಲ್ಲಿ ಒಂದು ನೋವಿನ ಸಂಗತಿ ಇದೀಗ ಬೆಳಕಿಗೆ ಬಂದಿದೆ. ಏನು ಜಾತಿ ಸಮೀಕ್ಷೆ ನಡೀತಾ ಇದೆ, ಈ ಒಂದು ಕೆಲಸವನ್ನ ಮಾಡ್ತಾ ಮನೆ ಮನೆಗೆ ತೆರಳದಂತಹ ಒಂದು ಶಿಕ್ಷಕಿಯ ಮೇಲೆ ಬೀದಿ ನಾಯಿಗಳು ಅಟ್ಯಾಕ್ ಮಾಡಿ ಹಲ್ಲೆ ಮಾಡಿ ಇದೀಗ ಮುಖವನ್ನ ಕೈಕಾಲುಗಳನ್ನ ಕಚ್ಚಿ ತೀವ್ರವಾಗಿ ಗಾಯಗೊಂಡಿರುವಂತಹ ಗಾಯ ಮಾಡಿರುವಂತಹ ಸಂಗತಿ ಇದೀಗ ಬೆಳಕಿಗೆ ಬಂದಿದೆ. ಎಸ್, ಇದರ ಬಗ್ಗೆ ಒಂದು newsupdate ಆಗ್ತಾ ಇದೆ, ನೋಡೋಣ. ಹಾಸನದಲ್ಲಿ ಬೀದಿ ನಾಯಿಗಳ ಒಂದು ಮಾರಣಾಂತಿಕ ದಾಳಿ. ಎಸ್, ಶಿಕ್ಷಕಿಯ ಮೇಲೆ ಈ ಒಂದು ನಾಯಿಗಳ ಭೀಕರ ಹಲ್ಲೆ ದಾಳಿ ಇದೀಗ ರಕ್ತಸಿಕ್ತವಾದಂತಹ ಒಂದು ದೃಶ್ಯ ಇದೀಗ ಬಹಳ ಆತಂಕಕ್ಕೆ ಒಳ ಮಾಡ್ತಾ ಇದೆ. ಹಾಸನದಲ್ಲಿ ಈ ಒಂದು ಘಟನೆ, ಆ ಶಿಕ್ಷಕಿಯ ಕೈ ಕಾಲು ಮುಖವನ್ನ ಕಚ್ಚಿ ಗಂಭೀರವಾಗಿ ಗಾಯ ಮಾಡಿರುವಂತಹ ಬೀದಿ ನಾಯಿಗಳು, ಅದನ್ನ ರಕ್ಷಿಸಲು ಹೋದಂತಹ ಏಳು ಜನರಿಗೂ ಕೂಡ ಕಚ್ಚಿದಂತಹ ಬೀದಿ ನಾಯಿಗಳು. ಈ ಒಂದು ಸುದ್ದಿ ಇದೀಗ ಹಾಸನದಲ್ಲಿ ಸಂಚಲನವನ್ನ ಸೃಷ್ಟಿ ಮಾಡ್ತಾ ಇದೆ. ಶಾಲೆಗೆ ಹೊರಟಿದ್ದ ಬಾಲಕನಿಗೂ ತಪ್ಪದ ನಾಯಿಗಳ ಅಟ್ಯಾಕ್. ಕಾರ್ಪೊರೇಷನ್ ಏನ್ ಮಾಡ್ತಾ ಇದೆ ಅನ್ನುವಂತಹ ಪ್ರಶ್ನೆ ಇದೀಗ ಮೂಡ್ತಾ ಇದೆ ಹಾಸನದಲ್ಲಿ. ಎಸ್, ಆಸ್ಪತ್ರೆಯ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ರಾಜ್ಯ ಸರ್ಕಾರ ಏನು ಜಾತಿ ಸಮೀಕ್ಷೆಯನ್ನ ನಡೆಸ್ತಾ ಇದೆ. ಮನೆ ಮನೆಗೆ ಶಿಕ್ಷಕರು, ಸರ್ಕಾರಿ ಶಾಲೆಯ ಶಿಕ್ಷಕರು ಹೋಗಿ ತೆರಳಿ ಈ ಒಂದು ಸಮೀಕ್ಷೆಯನ್ನ ನಡೆಸ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಬೀದಿ ನಾಯಿಗಳ ಹಾವಳಿ ಹೆಚ್ಚಿರುವಂತಹ ಕಾರಣ ಹಾಸನದಲ್ಲಿ ಶಾಲೆಗೆ ತೆರಳುತ್ತಾ ಇದ್ದಂತಹ ಒಂದು ಮಗು ಮೇಲೆ ಹಾಗೂ ಆ ಒಂದು ಜಾತಿ ಸಮೀಕ್ಷೆಯನ್ನ ಮಾಡ್ತಾ ಬರ್ತಾ ಇದ್ದಂತಹ ಶಿಕ್ಷಕರ ಮೇಲೆ ಇದೀಗ ದಾಳಿಯಾಗಿದೆ. ಪ್ರಶ್ನೆ ಮೂಡ್ತಾ ಇರುವಂತದ್ದು ಅಲ್ಲಿನ ಕಾರ್ಪೊರೇಷನ್ ಹೆಲ್ತ್ ಡಿಪಾರ್ಟ್ಮೆಂಟ್ ಅಥವಾ ಈ ಒಂದು ಆನಿಮಲ್ ಹಸ್ಬೆಂಡ್ರಿ ಡಿಪಾರ್ಟ್ಮೆಂಟ್ ಏನ್ ಮಾಡ್ತಾ ಇದೆ? ಈ ಒಂದು ಬೀದಿ ನಾಯಿಗಳ ಹಾವಳಿ ಈ ಮಟ್ಟಕ್ಕೆ ಹೆಚ್ಚಾಗಿದ್ರು ಕೂಡ ಹತ್ತಾರು ಸಂಖ್ಯೆಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಬೀದಿ ನಾಯಿಗಳು ರಾಜಾರೋಷವಾಗಿ ಓಡಾಡ್ತಿದ್ರು. ಅದಕ್ಕೆ ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ಳದೇ ಇರುವಂತಹ ಕಾರಣ ಇದೀಗ ಶಿಕ್ಷಕರು ಮಕ್ಕಳು ಈ ಒಂದು ಪರಿಸ್ಥಿತಿಯನ್ನ ಎದುರಿಸುವಂತಹ ಸ್ಥಿತಿಗೆ ತಲುಪಿದ್ದಾರೆ. ಹಾಸನದ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀರಾ. ಇದೀಗ ಪ್ರಾಥಮಿಕ ಚಿಕಿತ್ಸೆಯನ್ನ ಕೊಡ್ಲಾಗ್ತಾ ಇದೆ. ಬೀದಿ ನಾಯಿಗಳ ಈ ಒಂದು ಅಟ್ಟಹಾಸ ಬೇಲೂರಿನಲ್ಲಿ ಶಾಸಕರಾದಂತಹ ಬೇಲೂರಿನ ಶಾಸಕರು ಕೂಡ ಇದೀಗ ಸುರೇಶ್ ಗೌಡ ಅವರು ಈಗ ಆಸ್ಪತ್ರೆಗೆ ತೆರಳಿ ಗಾಯಾಳುಗಳನ್ನ ಮಾತನಾಡಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಶಿಕ್ಷಕಿಯ ಮುಖವನ್ನ ಯಾವ ರೀತಿ ಕಚ್ಚಿದೆ ಅನ್ನುವಂಥದ್ದನ್ನ ದೃಶ್ಯಾವಳಿಗಳಲ್ಲಿ ಸ್ಪಷ್ಟವಾಗಿ ನೋಡಬಹುದು. ಇದು ಹಾಸನದ ಬೇಲೂರಿನ ಒಂದು ದೃಶ್ಯಾವಳಿಗಳಾಗಿದೆ.
ನೆಹರು ನಗರ ಜೈ ಭೀಮ್ ಬೀದಿ ಪಾಪನ ಕಡಿತಾ ಇತ್ತು.
ಹಾಂ,
ನಾನು ಹೋಗಿ ಹಿಡ್ಕೊಂಡ್ಬಿಟ್ಟೆ. ಈಗ ಕುತ್ತಿಗೆ ಹಿಡ್ಕೊಂಡ್ಬಿಟ್ಟೆ, ನನಗೆ ಕಡ್ದ್ಬಿಡ್ತು.
ಹೆಸರು ಚಿನ್ನು ನಿಂದು? ಹಾಂ, ಏನು ಮಾಡ? ಎಲ್ಲಿ? ಮನೆ ಮನೆ ತವನಾ? ಒಬ್ಬನೇ ಇದ್ದ? ಹಾಂ ಹ್ಞೂ
ನಾಯಿ ಬಂದು ಕಷ್ಟ ನಿನಗೆ, ನಾಯಿ ಬಂದು ಕಷ್ಟ.
ಎಲ್ಲ ಎಲ್ಲ ರೀತಿಯಲ್ಲೂ ಟ್ರೀಟ್ಮೆಂಟ್ ಅನ್ನ ಇದು ಮಾಡಿಸಿ. ಅದು ಯಾಕೆಂದ್ರೆ ಅದು ಹುಚ್ಚುನಾಯಿ ಅಂತಲೇ ಇರ್ಬೇಕು. ಅದು ಬಹುಶಃ ತುಂಬಾ ಇದು ಮಾಡಿದೆ.
ಸರ್, ಮೂರು ಗಂಟೆಗೆ ಮಾಡೋಣ.
ಅಲರ್ಟ್ ಆಗಿರಿ. ಅದನ್ನ ಒಂದು ಹತ್ತು ಜನಕ್ಕೆ
ಸರ್
ಯಾರು ಒಬ್ರು ಹೊಡಿಯಕ್ಕಾಗಿಲ್ವ ನೀವು?
ಸಾಯಿಸಿ
ಮಾಡಲ್ಲ ಅಂತ ಯಾರು ಹೇಳಿದಾರೆ ಸರ್? ಈಗ ಈಗ ಗಣತಿ ಏನೋ ಮಾಡಲ್ಲ ಅಂತ ಹೇಳಿದಾರ. ಈಗ ಗಣತಿ ಮಾಡಕ್ ಬಂದಾಗ ನಾಯಿ ಕಚ್ಚಿದೆ ಅವರಿಗೆ, ಮುಖ, ಕೈ, ಕಾಲು ಎಲ್ಲರಿಗೂ. ಈಗ ಬದಲಾವಣೆ ಮಾಡಕ್ಕೆ ತಹಸೀಲ್ದಾರ್ ಸರ್ ಹತ್ರ ಮಾತಾಡ್ತೀವಿ ನಾವೀಗ. ಈಗ ಅವ್ರು ಮಾಡಕ್ ಆಗಲ್ಲ, ಬೇರೆ ಏನೋ ವ್ಯವಸ್ಥೆ ಮಾಡ್ಕೊಡಕ್ಕೆ ತಹಸೀಲ್ದಾರ್ ಸರ್ ಹತ್ರ ಮಾತಾಡ್ತೀವಿ. ಅಲ್ಲ, ಇಲ್ಲೂ ಅಷ್ಟೇ ಬಾಯಿ ಹಾಕಿದ್ದು ಓಪನ್ ಆಗಿದೆ.
ಅಲ್ಲ ಡಿ
ಕುತ್ತಿಗೆ ಹಿಡ್ಕೊಂಡಾಗ ನಾನು ಎರಡು ಕಡೆ ಕಡ್ದ್ಬಿಡ್ತು. ಆ ಕಡೆಯಿಂದ ಕಚ್ಚಿ ಬಂತು, ಮ್ಯಾಗಡೆಯಿಂದ ಹೊಯ್ಸಳ ಬೀದಿ ಕಡೆಯಿಂದ. ಕುತ್ತಿಗೆ ಹಿಡ್ಕೊಂಡಾಗ ನಾನು ಎರಡು ಕಡೆ ಕಡ್ದ್ಬಿಡ್ತು. ಆ ಕಡೆಯಿಂದ ಕಚ್ಚಿ ಬಂತು, ಮ್ಯಾಗಡೆಯಿಂದ ಹೊಯ್ಸಳ ಬೀದಿ ಕಡೆಯಿಂದ. ನೆಹರು ನಗರ ಜೈ ಭೀಮ್ ಬೀದಿ ಪಾಪನ ಕಡಿತಾ ಇತ್ತು.
ಹಾಂ,
ನಾನು ಹೋಗಿ ಹಿಡ್ಕೊಂಡ್ಬಿಟ್ಟೆ. ಈಗ ಕುತ್ತಿಗೆ ಹಿಡ್ಕೊಂಡ್ಬಿಟ್ಟೆ, ನನಗೆ ಕಡ್ದ್ಬಿಡ್ತು.
ಹೆಸರು ಚಿನ್ನು ನಿಂದು? ಹಾಂ, ಏನು ಮಾಡ? ಎಲ್ಲಿ? ಮನೆ ಮನೆ ತವನಾ? ಒಬ್ಬನೇ ಇದ್ದ? ಹಾಂ
ನೆಹರು ನಗರ ಜೈ ಭೀಮ್ ಬೀದಿ ಪಾಪನ ಕಡಿತಾ ಇತ್ತು.
ಹಾಂ,
ನಾನು ಹೋಗಿ ಹಿಡ್ಕೊಂಡ್ಬಿಟ್ಟೆ. ಈಗ ಕುತ್ತಿಗೆ ಹಿಡ್ಕೊಂಡ್ಬಿಟ್ಟೆ, ನನಗೆ ಕಡ್ದ್ಬಿಡ್ತು.
ಹೆಸರು ಚಿನ್ನು ನಿಂದು? ಹಾಂ, ಏನು ಮಾಡ? ಎಲ್ಲಿ? ಮನೆ ಮನೆ ತವನಾ? ಒಬ್ಬನೇ ಇದ್ದ? ಹಾಂ ಹ್ಞೂ
ನಾಯಿ ಬಂದು ಕಷ್ಟ ನಿನಗೆ, ನಾಯಿ ಬಂದು ಕಷ್ಟ.
ಅಮ್ಮ ಹಾಂ.
ಸನ್ಸಸ್ಸಿಗೆ ಹೋಗಿದ್ದು ಸರ್. ಸನ್ಸಸ್ಸಿಗೆ ಇವತ್ತು ಎಲ್ಲ ಮನೆಗಳು ಮುಗಿಬೇಕು ಅನ್ನೋ ಹೊತ್ತಿಗೆ ಅಲ್ಲಿ ಒಂದು ಎರಡು ಮನೆ ಇದ್ದಾವೆ ಅಂತ ಫೋನ್ ಮಾಡ್ಕೊಂಡು ಹೋದ್ವಿ. ಹಾಗಾಗಿ ಇದ್ದಕ್ಕಿದ್ದಂಗೆ ಗೇಟಿಂದ ಒಳಗೆ ಬಂದಿದ್ದ ನಾಯಿ ತುಂಬ ಕಚ್ಚಿ ತುಂಬ ರಕ್ತ ಬರ್ಸಿದೆ ಸರ್. ಮೂರು ನಾಲ್ಕು ಕಡೆ ಕಚ್ಚಿದೆ. ಸಾಕಿರೋ ನಾಯಿ ಅಲ್ಲ ಸರ್ ಅದು, ಗೇಟ್ ಒಳಗೆ ನುಗ್ಗಿ ಬಂದು ಸಿ ಆರ್ ಪಿ ಮತ್ತು ಇವರು ಎಲ್ಲ ಇದ್ದರು ನಮ್ಮ ಮನೆಯವರು.
ಹಾಂ
ಅವ್ರು ಹೊಡೆದ್ರು ಅದ್ರ ಆದರೂ ಆಗದೆ ನನಗೆ ಕೆಡ್ಕೊಂಡ್ಬಿಟ್ಟು ಕುತ್ತಿಗೆಗೆ ಹಾಕೋದು. ಆದರೆ ಇಲ್ಲಿಗೆ ನಾನು ಬ್ಯಾಗೆಲ್ಲ ಹೊಡೆದು ನನ್ನ ಜೀವನ ರಕ್ಷಣೆ ಮಾಡ್ಕೊಂಡೆ ಸರ್.
ಮೇಡಮ್, ನಿಮ್ಮ ಹೆಸರು?
ನಮ್ಮ ಮನೆಯವರಿಲ್ಲ ಅಂದಿದ್ರೆ ಕಷ್ಟ ಆಗೋದು ಸರ್.
ಹಾಂ,
ನೆಹ ಚಿಕ್ಕಮ್ಮ ಅಂತ, ನೆಹರು ನಗರ ಶಾಲೆ ಟೀಚರು.
ಕುತ್ತಿಗೆ ಹಿಡ್ಕೊಂಡಾಗ ನನಗೆ ಎರಡು ಕಡೆ ಮೇಲೆ ಕಡ್ದ್ಬಿಡ್ತು. ಆ ಕಡೆಯಿಂದ ಕಚ್ಚಿ ಬಂತು, ಮ್ಯಾಗಡೆಯಿಂದ ಹೊಯ್ಸಳ ಬೀದಿ ಕಡೆಯಿಂದ. ನೆಹರು ನಗರ ಜೈ ಭೀಮ್ ಬೀದಿ ಪಾಪನ ಕಡಿತಾ ಇತ್ತು.
ಎಲ್ಲಿ ಸರ್? ಹಾಂ,
ನಾನು ಹೋಗಿ ಹಿಡ್ಕೊಂಬಿಟ್ಟೆ. ಈಗ ಕುತ್ತಿಗೆ ಹಿಡ್ಕೊಂಬಿಟ್ಟೆ, ನನಗೆ ಕಡ್ದ್ಬಿಡ್ತು.
ಹೆಸರು ಚಿನ್ನ ಇದು? ಹಾಂ, ಏನು ಮಾಡ ಎಲ್ಲಿ ಮನೆ ಮನೆ ತವನಾ? ಒಬ್ಬನೇ ಇದ್ದ? ಹಾಂ ಹ್ಞೂ ಹ್ಞೂ.
ನಾಯಿ ಬಂದರೆ ಕಷ್ಟ ನನಗೆ, ನಾಯಿ ಬಂದು ಕಷ್ಟ.
ಇಲ್ಲಿ ಇಲ್ಲಿ ಅದು ಅಣ್ಣ ಕೀಯಲ್ಲಿದೆ ಅದು. ಬಾ ಬಾ, ಇಮ್ಯುನೋಗ್ಲೋಬಿನ್ ಕೊಡ್ತೀನಿ.
ಕೂರಕ್ಕೆ ಅವಕಾಶ ಕೊಡ್ತಿಲ್ಲ.